ಎಲ್ಲರಿಗೂ ಮೇಕಪ್ ಅಂದರೆ ತುಂಬಾ ಇಷ್ಟ ಆಗುತ್ತೆ ಅಲ್ವಾ? ಎಲ್ಲರಿಗೂ ತನ್ನ ಸುಂದರವಾಗಿ ಕಾಣಿಸ್ಕೋಬೇಕು ಅನ್ನೋದೇ ಮನಸ್ಸಲ್ಲಿರುತ್ತೆ. ಅದು ಹುಡುಗ ಆದರೂ ಆಗಿರ್ಬೋದು, ಹುಡುಗಿ ಆದರೂ ಆಗಿರ್ಬೋದು, ಎಲ್ಲರಿಗೂ ನಾನು ಸುಂದರವಾಗಿ ಕಾಣಿಸ್ಕೋಬೇಕು ಅನ್ನೋದು ಮನಸ್ಸಲ್ಲಿ ಇದ್ದೇ ಇರುತ್ತೆ. ಹಾಗೆಯೇ ನಾನಿವತ್ತು ಸಿಂಪಲ್ ಪ್ರಾಡಕ್ಟ್ನ ಬಳಸ್ಕೊಂಡು ಹೇಗೆ ಮೇಕಪ್ ಮಾಡ್ಕೊಳ್ಳೋದು ಅನ್ನೋದು ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿರ್ತಕ್ಕಂಥ ಸಿಂಪಲ್ ಮೇಕಪ್ ಪ್ರಾಡಕ್ಟ್ಸ್ನ ಬಳಸ್ಕೊಂಡು ಹೇಗೆ ಮೇಕಪ್ ಮಾಡೋದು ಅನ್ನೋದು ತೋರಿಸ್ತೀನಿ ನೋಡಿ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ನ ವೀಡಿಯೋ ನೋಡ್ತಿದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಏನಿವತ್ತು ವೀಣಾ ಇಷ್ಟೊಂದೆಲ್ಲ ಐಟಮ್ಸ್ ಇಟ್ಕೊಂಡು ಏನು ಮಾಡ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಸೊ ಇದೆಲ್ಲ ಮೇಕಪ್ ಪ್ರಾಡಕ್ಟ್ಸ್ ನಾನು ಸಂಕ್ರಾಂತಿ ಹಬ್ಬಕ್ಕೆ ಸಿಂಪಲಾಗಿ ಹೇಗೆ ಮೇಕಪ್ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ಮನೇಲಿರ್ತಕ್ಕಂಥ ಪ್ರಾಡಕ್ಟ್ಸು ನಾನು ಯಾವುದೇ ರೀತಿ ಫೌಂಡೇಶನ್ ಆಗಲಿ ಯಾವುದು ಯೂಸ್ ಮಾಡ್ತಾ ಇಲ್ಲ. ನಾವೇನು ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಎಲ್ಲ ಏನಲ್ಲ, ಸಿಂಪಲಾಗಿ ಹಬ್ಬಕ್ಕೆ ಯಾವ ರೀತಿ ತಯಾರಾಗೋದು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಫಸ್ಟು ಫೇಸ್ ವಾಶ್ ಮಾಡ್ಕೊಂಬಂದ್ಬಿಡೋಣ, ಆಮೇಲೆ ನಿಮಗೆ ತೋರಿಸ್ತೀನಿ ಹೇಗೆ ಮೇಕಪ್ ಮಾಡ್ಕೊಳ್ಳೋದು ಅಂತ. ನೋಡಿ, ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಬಂದೆ, ಮುಖ ಎಲ್ಲ ಒರೆಸ್ಕೊಬಿಡೋಣ. ಸೊ ನೀವು ರಫ್ ಆಗಿ ಈ ಥರ ಮುಖ ಎಲ್ಲ ಒರೆಸ್ಕೊಬಿಡಿ, ಸುಮ್ಮನೆ ಲೈಟಾಗಿ ಈ ಥರ ಪ್ರೆಸ್ ಮಾಡಿ ನೀವು ಒರೆಸ್ಕೋಬೇಕು. ನೋಡಿ, ಇವಾಗ ಒರೆಸ್ಕೊಂಡಿದ್ದೆಲ್ಲ ಆಗಿದೆ. ಸೊ ನೆಕ್ಸ್ಟು ಫಸ್ಟ್ ಮೇಕಪ್ ಮಾಡೋಕ್ಕೆ ಮುಂಚೆ ಏರ್ಸ್ನೆಲ್ಲ ಮೇಲ್ಗಡೆ ಕಟ್ಬಿಡೋಣ. ಏರ್ಸ್ ಇದ್ದರೆ ತುಂಬ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ ಅಲ್ವಾ? ನೋಡಿ, ಈ ಥರ ಏರ್ಸ್ನೆಲ್ಲ ಟೈಟ್ ಮಾಡ್ಕೊಬಿಟ್ಟಿದ್ದೀನಿ. ಇವಾಗ ಮೊದಲಾಗಿ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ. ಸ್ಕಿನ್ ಕೇರ್ಗೆ ನಾನಿಲ್ಲಿ ಹಿಮಾಲಯ ಮಾಯ್ಶ್ಚರೈಸರ್ ಬಳಸ್ತಾ ಇದ್ದೀನಿ. ಸೊ ಇದನ್ನು ನೀವು ಬಾಡಿಗೂ ಯೂಸ್ ಮಾಡ್ಕೋಬೋದು, ಫೇಸ್ಗೂ ಅಪ್ಲೈ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಒಂದು ಅಪ್ಲೈ ಮಾಡ್ತಾ ಇದ್ದೀನಿ. ಇವಾಗ ತುಂಬ ಚಳಿ ಇದೆ ಅಲ್ವಾ, ಸ್ಕಿನ್ನೆಲ್ಲ ತುಂಬ ಜಾಸ್ತಿ ಡ್ರೈ ಆಗ್ತಾ ಇರುತ್ತೆ. ಸೊ ನೀವು ಮಾಯ್ಶ್ಚರೈಸರ್ ಅಪ್ಲೈ ಮಾಡಲೇಬೇಕು. ನೀವೇನೇ ಮೇಕಪ್ ಮಾಡೋದಕ್ಕೂ ಮೊದಲನೇದಾಗಿ ನೀವು ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ರೆ ನಿಮಗೆ ಫೇಸ್ಗೆ ಮೇಕಪ್ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ನೋಡಿ, ಹಾಗೆ ಕುತ್ತಿಗೆಗೂ ಕೂಡ ಅಪ್ಲೈ ಮಾಡ್ಕೋತಾ ಇದ್ದೀನಿ, ಕೈಗೂ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಟೈಮಲ್ಲಿ ಸನ್ಸ್ಕ್ರೀನ್ ಬೇಕಾದರೂ ಅಪ್ಲೈ ಮಾಡ್ಕೋಬೋದು. ಇಲ್ಲಿ ಯಾವುದೇ ರೀತಿ ಸನ್ಸ್ಕ್ರೀನಲ್ಲಿ ಫೌಂಡೇಶನ್ ಏನು ಯೂಸ್ ಮಾಡಿ ತೋರಿಸ್ತಾ ಇರೋದನ್ನ ಇಲ್ಲಿ ಸನ್ಸ್ಕ್ರೀನ್ ಏನು ಅಪ್ಲೈ ಮಾಡ್ತಾ ಇಲ್ಲ. ಸೊ ಇವಾಗ ನೆಕ್ಸ್ಟು ಮುಖಕ್ಕೊಂದು ಕ್ರೀಮ್ ಹಾಕ್ಕೊಬಿಡೋಣ. ಫೇಸ್ ಕ್ರೀಮ್ ನಾನಿಲ್ಲಿ ಹಿಮಾಲಯ ಅವ್ರದ್ದೇ ಯೂಸ್ ಮಾಡ್ತಾ ಇದ್ದೀನಿ. ಫೇಸ್ ಕ್ರೀಮು ಇದು ನ್ಯಾಚುರಲ್ ಗ್ಲೋ ಕೊಡುತ್ತೆ.
ಮೊದಲೇ ನೀವು ಈ ಥರ ಡಾಟ್ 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 ಇಕ್ಕೋಬಿಡಿ ಫೇಸ್ ಮೇಲೆಲ್ಲ. ಆಮೇಲೆ ನೀವು ಅಪ್ಲೈ ಮಾಡ್ಕೊಳ್ಳಿ. ಅಲ್ಲಿ ಯಾವುದೇ ರೀತಿ ಬ್ರಷ್ ಕೂಡ ಯೂಸ್ ಮಾಡ್ತಾಯಿಲ್ಲ, ಸೊ ಹಾಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಿಧಾನವಾಗಿ ಈ ರೀತಿಯಾಗಿ ಅಪ್ಲೈ ಮಾಡ್ಕೊತಾ ಬರಬೇಕು ನೀವು. ನೋಡಿ, ಇಲ್ಲಿ ಕುತ್ತಿಗೆಗೂ ಕೂಡ ಅಪ್ಲೈ ಮಾಡ್ಕೊಳ್ಳೋಣ. ಫೇಸ್ ನೀವು ಅಪ್ಲೈ ಮಾಡಿ ಕುತ್ತಿಗೆಗೆ ಅಪ್ಲೈ ಮಾಡಿದ್ರೆ ಅಂದರೆ ಕುತ್ತಿಗೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಅನಿಸ್ತಾ ಇರ್ತದೆ. ಸೊ ನೀವು ಫೇಸಿಗೆ ಅಪ್ಲೈ ಮಾಡಿದ್ಮೇಲೆ ನೀವು ಕುತ್ತಿಗೆ ಭಾಗಕ್ಕೂ ಕೂಡ ಅಪ್ಲೈ ಮಾಡ್ಕೋಬೇಕಾಗುತ್ತೆ ಕ್ರೀಮ್. ನೋಡಿ, ನಾನು ಇಲ್ಲಿ ಪ್ಯಾಂಟ್ಸ್ ಪೌಡರ್ ತೊಗೊಂಡಿದ್ದೀನಿ. ಇದು ಸ್ಯಾಂಡಲ್ ಪೌಡರು. ನೋಡಿ, ಇದಕ್ಕೆ ಪೌಡರ್ನ ಹಾಕೊಂಡು ನೀವು ಸ್ವಲ್ಪ ಸ್ವಲ್ಪನೇ ಪೌಡರ್ ಹಾಕೊಂಡು ಅಪ್ಲೈ ಮಾಡ್ಕೋಬೇಕು. ನೀವು ಒಂದೇ ಸಲ ಜಾಸ್ತಿ ಪೌಡರ್ ಹಾಕೊಂಡು ಒಂದೇ ಕಡೆ ಪೌಡರ್ ತುಂಬ ಕುತ್ಕೊಬಿಡುತ್ತೆ. ನೋಡಿ, ಕಣ್ಣಿ ನೋಡಿಕೊಂಡು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡ್ಕೋತಾ ಇದ್ದೀನಿ. ಫೇಸ್ಗೆ ಅಷ್ಟೇ ಅಲ್ಲ, ಕುತ್ತಿಗೆ ಭಾಗಕ್ಕೂ ಕೂಡ ನೀವು ಅಪ್ಲೈ ಮಾಡ್ಕೊಂಡು ನೀಟಾಗಿ ಅದನ್ನೆಲ್ಲ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ, ನಾನು ಇವಾಗ ಕಾಜಲ್ ಅಪ್ಲೈ ಮಾಡ್ತಾ ಇದ್ದೀನಿ ಕಣ್ಣಿಗೆ. ಸೊ ನಿಮ್ಮ ಫೇಸಲ್ಲಿ ತುಂಬ ಹೈಲೈಟಾಗಿ ಕಾಣೋದು ನಿಮ್ಮ ಕಣ್ಣುಗಳು. ನಿಮ್ಮ ಕಣ್ಣುಗಳನ್ನ ನೀವು ತುಂಬ ಆಕರ್ಷಣೀಯವಾಗಿ ಕಾಣಿಸೋ ಥರ ಮಾಡ್ಕೋಬೇಕು. ಅದಕ್ಕಾಗಿ ನೀವು ಕಾಜಲ್ನ ಅಪ್ಲೈ ಮಾಡಿ. ಸೊ ನಾನು ಇಲ್ಲಿ ಮನೆಯ ಕಾಜಲ್ಲೇ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೀವು ಇದೇ ಅಂತಲ್ಲ, ಯಾವ ಮೇಕಪ್ ಪ್ರಾಡಕ್ಟ್ಸ್ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಯಾವ್ದು ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ ಅನ್ನೋದು ನೋಡ್ಕೊಳ್ಳಿ ಅಷ್ಟೇ ನೀವು. ಇದಾಯಿತು. ನೆಕ್ಸ್ಟು ನಾವಿವಾಗ ಲಿಪ್ಸ್ಟಿಕ್ ಅಪ್ಲೈ ಮಾಡ್ಕೊಬಿಡೋಣ. ಲಿಪ್ಸ್ಟಿಕ್ ಅಪ್ಲೈ ಮಾಡ್ತಾ ಇದ್ದೀನಿ. ನೋಡಿ, ಒಂದ್ಸಲ ಲಿಪ್ಸ್ಟಿಕ್ ಅಪ್ಲೈ ಮಾಡಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನಾನು ನೆಕ್ಸ್ಟು ಲಿಪ್ಸಲ್ಲಿ ಅಪ್ಲೈ ಮಾಡ್ತಾ ಇದ್ದೀನಿ. ಲಿಪ್ಸಲ್ಲಿ ಅಪ್ಲೈ ಮಾಡಿದ್ಮೇಲೆ ಹೇಗೆ ನಿಮ್ಮ ತುಟಿ ಕಾಣಿಸ್ತದೆ ಅಂತ ತೋರಿಸ್ತೀನಿ ನಾನು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇಲ್ಲಿ ಐಬ್ರೋ ಫಿಲ್ ಮಾಡ್ಕೊಳ್ಳೋಣ. ಐಬ್ರೋ ಫಿಲ್ಲಿಂಗ್ಗೆ ಫಸ್ಟು ನೀವು ಒಂದು ಬಾಚಣಿಗೆ ತಗೊಂಡು ಶೇಪ್ ಕೊಟ್ಕೊಬಿಡಿ, ನಿಮ್ಗೆ ಯಾವ ರೀತಿ ಬೇಕು ಅಂತ ಐಬ್ರೋಸು. ನೋಡಿ, ಇದೊಂದು ಶೇಪ್ ಇಟ್ಕೊಂಡಿದ್ದೀನಿ. ಸೇಮ್ ನಾನು ಇಲ್ಲಿ ಕಾಜಲ್ನೇ ಬಳಸಿ ನಾನು ಐಬ್ರೋ ಫಿಲ್ ಮಾಡ್ಕೊಂಡು, ನಿಮ್ಮ ಐಬ್ರೋ ಪೆನ್ಸಿಲ್ ಇದ್ದರೆ ಅದನ್ನಾದರೂ ಬಳಸ್ಕೊಳ್ಳಿ. ನಾನಿಲ್ಲಿ ಕಾಜಲ್ನೇ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಜಸ್ಟ್ ಹೀಗೆ ಲೈಟಾಗಿ ಅಪ್ಲೈ ಮಾಡ್ಕೊಳ್ಳಿ ಐಬ್ರೋ ಫಿಲ್ಲಿಂಗ್ಗೆ. ನಿಮ್ಮ ಮೇಕಪ್ಪಲ್ಲಿ ಐಬ್ರೋ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಿಕೊಂಡು ಲೈಟಾಗಿ ಅಪ್ಲೈ ಮಾಡ್ಕೊಳ್ಳಿ.
ನೋಡ್ತಾ ಇರ್ಬೋದು, ಇವಾಗ ನಾನು ಅಪ್ಲೈ ಮಾಡಿದ್ಮೇಲೆ ಐಬ್ರೋಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಇಲ್ಲಿ ಐ ಲ್ಯಾಶಸ್ಗೆ ಲಿಪ್ಸ್ಟಿಕ್ನೇ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಹತ್ರ ಬೇರೆ ಪ್ರಾಡಕ್ಟ್ಸ್ ಇದೆ, ಅದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ. ನಿಮಗೆ ಕಲರ್ಸ್ ಕಲರ್ಸ್ ಸಿಗುತ್ತೆ, ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ನೀವು ಯಾವ ಥರ ಸ್ಯಾರಿ ವೇರ್ ಮಾಡ್ತೀರಾ, ಯಾವ ಥರ ಡ್ರೆಸ್ ವೇರ್ ಮಾಡ್ತೀರಾ, ಆ ಕಲರ್ಗೆ ಮ್ಯಾಚ್ ಮಾಡ್ಕೊಂಡು ನೀವು ಮಾಡ್ಕೊಳ್ಳಿ. ನಾನಿಲ್ಲಿ ಮರೂನ್ ಕಲರ್ ಸ್ಯಾರಿನೇ ಹಾಕ್ತಾ ಇರೋದ್ರಿಂದ ನಾನು ಇದೇ ಲಿಪ್ಸ್ಟಿಕ್ ಮತ್ತು ಐಲ್ಯಾಶಸ್ ಆಗಿ ಯೂಸ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಕೊನೆಯದಾಗಿ ಒಂದು ಬಿಂದಿ ಇಟ್ಕೊಳ್ಳೋಣ. ಬಿಂದಿ ಇಟ್ಮೇಲೆ ಅಲ್ವಾ ಒಂದು ಮೇಕಪ್ಗೆ ಒಂದು ಕಳೆ, ಒಂದು ಲುಕ್ ಅನ್ನೋದು ಬರೋದು. ನೋಡಿ, ಇವಾಗ ಇಟ್ಟು ತೋರಿಸ್ತಾ ಇದ್ದೀನಿ ಬಿಂದಿ. ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಇವಾಗ ನಾನು ಹಾಗೆ ಕ್ವಿಕ್ಕಾಗಿ ಸ್ಯಾರಿ ಉಟ್ಕೊಬಂದು ನಿಮ್ಗೊಂದು ಲುಕ್ ತೋರಿಸ್ತೀನಿ ಹೇಗಿರುತ್ತೆ ಅಂತ. ನೋಡಿ, ಸೀರೆ ಹಾಕೊಂಡ್ಮೇಲೆ ಫೈನಲ್ ಲುಕ್ ತೋರಿಸ್ತಾ ಇದ್ದೀನಿ ಹೇಗೆ ಕಾಣಿಸ್ತಾ ಇದೆ ಅಂತ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೀವು ಇದೇ ರೀತಿಯಾಗಿ ಸಂಕ್ರಾಂತಿ ಹಬ್ಬಕ್ಕೆ ಸಿಂಪಲಾಗಿ ಮೇಕಪ್ ಮಾಡ್ಕೊಳ್ಳಿ. ಸೊ ನಿಮಗೆ ಈ ಲುಕ್ ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಹಾಗೆ ಒಂದು ಫೋಟೋ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ಹೇಗೆ ಕಾಣಿಸ್ತಾ ಇದೆ ಅಂತ. ನಾವು ಹೇಗೆ ಮೇಕಪ್ ಮಾಡ್ತೀವೋ, ಹೇಗೆ ಸ್ಯಾರಿ ಹಾಕೋತೀವೋ ಅದೇ ತಕ್ಕನಾಗಿ ನಾವು ಹೇರ್ ಸ್ಟೈಲ್ ಕೂಡ ಮಾಡ್ಕೋಬೇಕಾಗುತ್ತೆ. ಅದು ಕೂಡ ತುಂಬ ಇಂಪಾರ್ಟೆಂಟು, ನೆನ್ಪಿಟ್ಕೊಳ್ಳಿ. ನೀವು ಕೂಡ ಹಬ್ಬಕ್ಕೆ ಇದೇ ರೀತಿಯಾಗಿ ರೆಡಿಯಾಗಿ. ಹಾಗೆ ನನ್ನ ಮೇಕಪ್ ಲುಕ್ ಇಷ್ಟ ಆದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ಹಾಗೆ ನಿಮ್ಮ ಮನೆ ಮಗಳು ವೀಣಾವನ್ನು ಸದಾ ಪ್ರೋತ್ಸಾಹಿಸಿ.